ಹಾಯ್ ಗೆಳೆಯರೇ, ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಒಂದು ಸೆನ್ಸಿಟಿವ್ ಆದ್ರೂ ಇಂಟ್ರೆಸ್ಟಿಂಗ್ ಟಾಪಿಕ್ ಕುರಿತು. ಭಾವನಾತ್ಮಕ ಸಂಬಂಧ ಅಂದ್ರೆ ಏನು? ಒಬ್ಬ ಹೆಂಗಸಿಗೆ ಇನ್ನೊಬ್ಬ ಪುರುಷನ ಕಡೆ ಆಕರ್ಷಣೆ ಏಕೆ ಬರುತ್ತೆ? ಯಾವ ಪುರುಷರು ಸಹಜವಾಗಿ ಹೆಂಗಸರನ್ನು ಅಟ್ರಾಕ್ಟ್ ಮಾಡ್ತಾರೆ? ಸ್ವಲ್ಪ ಪಾಜ್ ಕೊಟ್ಟು ಮುಂದುವರಿಸಿ. ನಿಮ್ಮಲ್ಲಿ ಅನೇಕರಿಗೆ ಇದು ಒಂದು ಕ್ಯೂರಿಯಸ್ ಟಾಪಿಕ್ ಆಗಿರಬಹುದು. ಏಕೆಂದರೆ ನಾವು ಫಿಸಿಕಲ್ ಅಟ್ರಾಕ್ಷನ್ ಬಗ್ಗೆ ಹೆಚ್ಚು ಮಾತಾಡ್ತೀವಿ, ಆದ್ರೆ ಎಮೋಷನಲ್ ಅಟ್ರಾಕ್ಷನ್ ಬಗ್ಗೆ ತುಂಬಾ ಕಮ್ಮಿ ಮಾತಾಡೋದಿಲ್ಲ. ಆದ್ರೆ ನಿಜ ಜೀವನದಲ್ಲಿ ಹೆಂಗಸರ ಮನಸ್ಸು ಹಿಡಿಯೋದು ಫಿಸಿಕಲ್ ಅಟ್ರಾಕ್ಷನ್ ಅಲ್ಲ, ಬರೀ ಎಮೋಷನಲ್ ಕನೆಕ್ಟ್. ಹೌದು ಗೆಳೆಯರೇ, ಇಂದು ನಾವು ಈ ವಿಷಯವನ್ನ ಡೀಪ್ ಆಗಿ ಅರ್ಥ ಮಾಡಿಕೊಳ್ಳೋಣ. ಯಾವುದು ಎಮೋಷನಲ್ ಅಫೇರ್? ಯಾವ ಗುಣಗಳು ಹೆಂಗಸರನ್ನು ನಿಮ್ಮ ಕಡೆ ಎಮೋಷನಲ್ ಆಗಿ ಅಟ್ರಾಕ್ಟ್ ಮಾಡ್ತವೆ? ಇದರ ಪರಿಣಾಮಗಳೇನು? ಎಲ್ಲಾ ಮಾಹಿತಿ ಇಲ್ಲಿ ಇದೆ. ಹಾಗಾಗಿ ವಿಡಿಯೋ ಅಂತ ಕಾಣಿಸ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸ್ಲೈಟ್ಲಿ ಅಪ್ ಮಾಡಿ. ಮುಂದಿನ ಭಾಗಕ್ಕೆ ಹೋಗಿ. 2. ಎಮೋಷನಲ್ ಅಫೇರ್ ಅಂದ್ರೆ ಏನು? What is an emotional affair? ಮೊದಲನೇ ಪ್ರಶ್ನೆ, ಎಮೋಷನಲ್ ಅಫೇರ್ ಅಂದ್ರೆ ಏನು? ಇದು ಫಿಸಿಕಲ್ ಇನ್ಫಿಡೆಲಿಟಿ, ವಿಶ್ವಾಸಘಾತುಕತೆ ಅಲ್ಲ, ಆದ್ರೆ ಇದರ ಪರಿಣಾಮ ಅಷ್ಟೇ ಡೇಂಜರಸ್. ಎಮೋಷನಲ್ ಅಫೇರ್ ಅಂದ್ರೆ ನಿಮ್ಮ ಪಾರ್ಟ್ನರ್ ಅಲ್ಲದ ಇನ್ನೊಬ್ಬರೊಂದಿಗೆ ಡೀಪ್ ಎಮೋಷನಲ್ ಕನೆಕ್ಟ್ ಹೊಂದಿರೋದು. ರಹಸ್ಯ ಚಾಟ್ಸ್, ಪರ್ಸನಲ್ ಫೀಲಿಂಗ್ಸ್ ಶೇರ್ ಮಾಡೋದು. ನಿಮ್ಮ ಪಾರ್ಟ್ನರ್ಗಿಂತ ಆ ವ್ಯಕ್ತಿಯೊಂದಿಗೆ ಹೆಚ್ಚು ಕಾಲ, ಎಮೋಷನ್ ಮತ್ತು ಗಮನ ಕೊಡೋದು. ಇದು ಫಿಸಿಕಲ್ ಅಲ್ಲ, ಆದ್ರೆ ಮೆಂಟಲ್ ಬ್ಯಾಟ್ರೆ ಆಗಬಹುದು. ಗಮನಿಸಿ, ಇದು ಸಾಮಾನ್ಯ ಸ್ನೇಹ ಅಲ್ಲ, ಇಲ್ಲಿ ಒಂದು ರೊಮ್ಯಾಂಟಿಕ್ ಟೆನ್ಷನ್ ಇರುತ್ತೆ. ಹೆಂಗಸರು ಸಹಜವಾಗಿ ಯಾವ ಪುರುಷರ ಕಡೆ ಎಮೋಷನಲ್ ಆಗಿ ಅಟ್ರಾಕ್ಟ್ ಆಗ್ತಾರೆ ಅಂತ ನೋಡೋಣ. 3. ಯಾವ ಪುರುಷರು ಹೆಂಗಸರನ್ನು ಎಮೋಷನಲ್ ಆಗಿ ಅಟ್ರಾಕ್ಟ್ ಮಾಡ್ತಾರೆ? What kind of men attract women emotionally? Camera ಕಡೆ ನೇಚುರಲ್ ಆಕ್ಟಿಂಗ್ ಉದಾಹರಣೆಗಳೊಂದಿಗೆ. ಹೆಂಗಸರು ಎಮೋಷನಲ್ ಆಗಿ ಅಟ್ರಾಕ್ಟ್ ಆಗೋ ಪುರುಷರು ಈ 5 ಟೈಪ್ಸ್ ಇದ್ದಾರೆ. 1. Good listener. ಹೆಂಗಸರು ತಮ್ಮ ಫೀಲಿಂಗ್ಸ್, ಪ್ರಾಬ್ಲಮ್ಸ್ ಶೇರ್ ಮಾಡಲು ಇಷ್ಟಪಡ್ತಾರೆ. ಯಾರು ಅವರ ಮಾತನ್ನು ಚೆನ್ನಾಗಿ ಕೇಳ್ತಾರೋ, ಅರ್ಥ ಮಾಡಿಕೊಳ್ತಾರೋ ಅಂತವರ ಕಡೆ ಎಮೋಷನಲ್ ಅಟ್ಯಾಚ್ಮೆಂಟ್ ಬೆಳೆಯುತ್ತೆ. ಉದಾಹರಣೆ ಕೊಡಿ. ಸಿನಿಮಾ ಹಾಡಿನಲ್ಲಿ ಹೇಳಿದ್ರೆ ಮಾತು ಕೇಳುವ ಗಂಡು ಮನೆಯ ಬಂಗಾರ ಅಂತ. ನಿಜವೇನೇ? 2. ಎಮೋಷನಲಿ ಅವೈಲಬಲ್, ಭಾವನಾತ್ಮಕವಾಗಿ ಲಭ್ಯ. ಹೆಂಗಸರು ಸೆನ್ಸಿಟಿವ್ ಆಗಿರ್ತಾರೆ. ಅವರಿಗೆ ಟೈಮ್ ಮತ್ತು ಅಟೆನ್ಷನ್ ಕೊಡೋ ಪುರುಷರನ್ನು ಅವರು ಎಮೋಷನಲಿ ಕ್ಲೋಸ್ ಮಾಡಿಕೊಳ್ತಾರೆ. ನಿಮ್ಮ ಪತ್ನಿ, ಗರ್ಲ್ ಫ್ರೆಂಡ್ ಮಾತಾಡ್ತಿದ್ರೆ, ನೀವು ಫೋನ್ ನೋಡ್ತಾ ಇದ್ರೆ ಅದು ಅವಳಿಗೆ ಹರ್ಟ್ ಆಗುತ್ತೆ. ಆದ್ರೆ ಬೇರೆ ಯಾರೋ ಅವಳ ಮಾತು ಕೇಳ್ತಾರೆಂದರೆ ಅವಳ ಮನಸ್ಸು ಅತ್ತ ಬಾಗುತ್ತೆ. 3. ಕಾನ್ಫಿಡೆಂಟ್ ಆದ್ರೂ ಹಂಬಲ ಇರುವವರು, ಚುಟುಕಾಗಿ ವಿವರಿಸಿ. ಹೆಂಗಸರು ಸ್ಟ್ರಾಂಗ್ ಆದ್ರೂ ಸ್ವಲ್ಪ ಸೆನ್ಸಿಟಿವ್ ಆದ ಪುರುಷರನ್ನು ಲೈಕ್ ಮಾಡ್ತಾರೆ.
ಎಲ್ಲಾ ಸಮಯದಲ್ಲೂ ಟಫ್ ಗೈ ಆಗಿ ಇರೋದಕ್ಕಿಂತ ಕೆಲವೊಮ್ಮೆ ತಮ್ಮ ಭಾವನೆಗಳನ್ನು ತೆರೆದು ಹೇಳೋ ಪುರುಷರು ಹೆಚ್ಚು ಅಟ್ರಾಕ್ಟಿವ್. ಮಸಲ್ ಶೋ ಆದ್ರೆ ಸಾಕು ಅಂತ ಇರಬೇಡಿ. ಕೆಲವೊಮ್ಮೆ ನಾನು ನಿನಗಾಗಿ ಚಿಂತಿಸ್ತಿದ್ದೆ ಅಂತ ಹೇಳಿ ನೋಡಿ. 4. ಸಪೋರ್ಟಿವ್ ಮತ್ತು ಅಪ್ರಿಸಿಯೇಟಿವ್ ಪಾಸಿಟಿವ್ ಟೋನ್. ಹೆಂಗಸರು ತಮ್ಮ ಪ್ರಯತ್ನಗಳನ್ನು ಗಮನಿಸಿ ಅಪ್ರಿಸಿಯೇಟ್ ಮಾಡೋ ಪುರುಷರನ್ನು ಇಷ್ಟಪಡ್ತಾರೆ. ನೀನು ಚೆನ್ನಾಗಿ ಮಾಡ್ತಿದ್ದೀಯಾ ಅಂತ ಹೇಳೋ ಸಿಂಪಲ್ ವರ್ಡ್ಸ್ ಅವರ ಹೃದಯಕ್ಕೆ ತಾಗುತ್ತೆ. Thank you ಅಂತ ಹೇಳಿ. Small things matter. 5. Mysterious ಆದ್ರೂ ಟ್ರಸ್ಟ್ವರ್ತಿ, ಮೈಸ್ಟೀರಿಯಸ್ ಬಟ್ ಟ್ರಸ್ಟ್ವರ್ತಿ. ಹೆಂಗಸರು ಸ್ವಲ್ಪ ಮಿಸ್ಟರಿ ಇರೋ ಪುರುಷರನ್ನು ಕ್ಯೂರಿಯಸ್ ಆಗಿ ನೋಡ್ತಾರೆ. ಆದ್ರೆ ನಂಬಿಕೆ ಇರಬೇಕು, ಏನೋ ಗುಟ್ಟು ಇದೆ ಅನ್ನೋ ಫೀಲಿಂಗ್ ಕೊಟ್ಟು ನಿಜವಾಗಿ ನೀವು ಟ್ರೂತ್ಫುಲ್ ಇದ್ರೆ ಅವರ ಎಮೋಷನಲ್ ಅಟ್ಯಾಚ್ಮೆಂಟ್ ಹೆಚ್ಚುತ್ತೆ. 4. ಎಮೋಷನಲ್ ಅಫೇರ್ ಪರಿಣಾಮಗಳು. ಎಮೋಷನಲ್ ಅಫೇರ್ಸ್ ಇನ್ನೋಸೆಂಟ್ ಆಗಿ ಶುರುವಾಗಿ ಕೊನೆಗೆ ರಿಲೇಶನ್ಶಿಪ್ಗೆ ಡೇಂಜರ್ ಆಗಬಹುದು. ಇದರ ಪರಿಣಾಮಗಳು: ಪಾರ್ಟ್ನರ್ಗೆ ಮಾನಸಿಕ ನೋವು, ವಿಶ್ವಾಸ ಕುಸಿತ, ಮದುವೆ, ರಿಲೇಶನ್ಶಿಪ್ ಬ್ರೇಕಪ್, ಗಿಲ್ಟಿ ಫೀಲಿಂಗ್ ಮತ್ತು ಕನ್ಫ್ಯೂಷನ್. ನಿಮ್ಮಲ್ಲಿ ಯಾರಾದರೂ ಇದರಲ್ಲಿ ಸಿಕ್ಕಿಹಾಕಿಕೊಂಡಿದ್ದರೆ ಎಚ್ಚರವಾಗಿ. ಎಮೋಷನಲ್ ಅಟ್ಯಾಚ್ಮೆಂಟ್ ನಿಮ್ಮ ಮೇನ್ ರಿಲೇಶನ್ಶಿಪ್ಗೆ ಹಾನಿಕಾರಕವಾಗಬಹುದು. 5. ತೀರ್ಮಾನ ಮತ್ತು ಕಾಲ್ ಟು ಆಕ್ಷನ್. ಸಾರಾಂಶ: ಹೆಂಗಸರ ಮನಸ್ಸು ಎಮೋಷನಲ್ ಕನೆಕ್ಟನ್ನಿಂದ ಹಿಡಿಯಬೇಕು. ಆದ್ರೆ ಇದನ್ನು ರಿಲೇಶನ್ಶಿಪ್ಗೆ ಹಾನಿ ಮಾಡೋ ರೀತಿಯಲ್ಲಿ ಬಳಸಬೇಡಿ. ಈ ವಿಡಿಯೋ ಇಷ್ಟವಾಯಿತೆ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ ಬೇಕಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಎಲ್ಲಾ ನೋಟಿಫಿಕೇಶನ್ಸ್ ಪಡೆಯಿರಿ. ಟಿಪ್ಸ್: ನಿಮ್ಮ ಸ್ಟೈಲ್ ಪ್ರಕಾರ ಟೋನ್ ಅಡ್ಜಸ್ಟ್ ಮಾಡಿ. ನೈಜ ಉದಾಹರಣೆಗಳು ಹೆಚ್ಚು ಎಂಗೇಜ್ ಮಾಡುತ್ತವೆ. ಪಾಸ್ ಮಾಡುವಾಗ ನ್ಯಾಚುರಲ್ ಆಗಿ ಮಾತನಾಡಿ. ವೀಕ್ಷಕರನ್ನು ಸಂವಾದಕ್ಕೆ ಒಳಗೊಳ್ಳಲು ಪ್ರೋತ್ಸಾಹಿಸಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Happy life.